ಖಾಲಿ ಹೋಗುವ ಬದಲು ಬೇರೆಯವರಿಗೆ ಸ್ವಲ್ಪ ಹಂಚಿ ಹೋಗಿ. ಈ ಭೂಮಂಡಲದಲ್ಲಿ ಅತ್ಯಂತ ಬೆಲೆ ಬಾಳುವ ಸ್ಥಳ ಯಾವುದು? ಒಂದು ಸಂಸ್ಥೆಯ ಮೀಟಿಂಗ್ನಲ್ಲಿ ಒಬ್ಬರು ಪ್ರಶ್ನೆ ಹಾಕಿದರು, ಈ ಭೂಮಿಯ ಮೇಲೆ ಅತ್ಯಂತ ಬೆಲೆ ಬಾಳುವ ಸ್ಥಳ ಯಾವುದು ಎಂದು. ಲಂಡನ್ ದೇಶ, ಅಮೆರಿಕ ದೇಶದಲ್ಲಿ, ಗಲ್ಫ್ ದೇಶಗಳಲ್ಲಿ, ಆಫ್ರಿಕಾದಲ್ಲಿ ವಜ್ರಗಳ ಗಣಿಗಳು, ಹಾಂಗ್ಕಾಂಗ್ನ ವ್ಯಾಪಾರ ವಹಿವಾಟು ರಸ್ತೆಗಳು, ಹೀಗೆ ಒಬ್ಬೊಬ್ಬರು ತಮಗೆ ತೋಚಿದ ಸ್ಥಳಗಳ ಹೆಸರನ್ನು ಹೇಳಲಾರಂಭಿಸಿದರು. ಕೊನೆಗೆ ಪ್ರಶ್ನೆ ಕೇಳಿದವರೇ, ನೀವು ಹೇಳಿದ ಯಾವ ಸ್ಥಳವೂ ಅಲ್ಲ. ಈ ಲೋಕದಲ್ಲಿ ಅತಿ ಬೆಲೆ ಬಾಳುವ ಸ್ಥಳವೆಂದರೆ ಸ್ಮಶಾನ ಭೂಮಿ ಎಂದಾಗ ಎಲ್ಲರೂ ಆಶ್ಚರ್ಯದಿಂದ ಉದ್ಗರಿಸಿದರು. ನಂತರ ಅವರೇ, ಈ ಪ್ರಪಂಚದಲ್ಲಿ ಇಲ್ಲಿಯವರೆಗೆ ಕೋಟ್ಯಾನುಕೋಟಿ ಮಂದಿ ಹುಟ್ಟಿದರು, ಮರಣಿಸಿದರು. ಅವರಲ್ಲಿ ಕೇವಲ ಕೆಲವರು ಮಾತ್ರವೇ ತಮ್ಮ ಬುದ್ಧಿವಂತಿಕೆ, ತಮ್ಮ ಕಾರ್ಯಗಳಿಂದ ಪ್ರಪಂಚದಲ್ಲಿ ಹೆಸರು ಗಳಿಸಿದರು. ಉಳಿದವರು ಅನೇಕದಲ್ಲಿಯೂ ಅದ್ಭುತವಾದ ಜಾಣ್ಮೆ, ಕೆಲಸ ಕಾರ್ಯಗಳನ್ನು ಮಾಡುವ ಶಕ್ತಿ, ಮೇಧಾವಿತನ ಎಲ್ಲವೂ ಇತ್ತು. ಆದರೆ ಅವನ್ನೆಲ್ಲ ಅವರು ತಮ್ಮಲ್ಲಿಯೇ ಮುಚ್ಚಿಟ್ಟುಕೊಂಡು ಈ ಪ್ರಪಂಚಕ್ಕೆ ಏನೂ ಕೊಡದೆ ಹೊರಟು ಹೋದರು. ಅವರಿಂದ ಯಾರಿಗೂ ಏನೂ ಪ್ರಯೋಜನವಿಲ್ಲದೆ ಹೋಯಿತು. ಅವರ ಮೇಧಾವಿತನವೆಲ್ಲ ಅವರೊಂದಿಗೆ ಸಮಾಧಿಯಾಯಿತು. ಅಷ್ಟೊಂದು ಬುದ್ಧಿವಂತಿಕೆ, ಜಾಣ್ಮೆ ಹಾಗೂ ಮೇಧಾವಿತನವಿರುವ ಜನರನ್ನು ತನ್ನೊಳಗೆ ಬಚ್ಚಿಟ್ಟುಕೊಂಡ ಸ್ಮಶಾನದ ಭೂಮಿ ಎಷ್ಟೊಂದು ಬೆಲೆ ಬಾಳುತ್ತದೆ ಅಲ್ಲವೇ ಎಂದಾಗ ಅದನ್ನು ಕೇಳಿದ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದರು. ನಂತರ ಅವರು ಈ ವಿಷಯವನ್ನು ಮರೆತೇ ಹೋದರು. ಆದರೆ ಅದನ್ನು ಒಬ್ಬ ವ್ಯಕ್ತಿ ಮಾತ್ರ ಚೆನ್ನಾಗಿ ನೆನಪಿಟ್ಟುಕೊಂಡ. ಆತನ ಹೆಸರು ಟಾಡ್ ಹೆನ್ರಿ. ಆತ ಒಬ್ಬ ಬರಹಗಾರ. ಒಂದು ಪುಸ್ತಕವನ್ನು ಬರೆದ. ಅದರ ಹೆಸರು ಡೈ ಎಂಪ್ಟಿ ಎಂದು. ಹಾಗಾದರೆ ಆತ ಈ ಪುಸ್ತಕದಲ್ಲಿ ಏನು ಬರೆದಿದ್ದಾರೆ? ನಿಮ್ಮಲ್ಲಿಯ ಸೃಜನಾತ್ಮಕತೆಯನ್ನು ನಿಮ್ಮಲ್ಲೇ ಬಚ್ಚಿಟ್ಟುಕೊಂಡು ಸಮಾಧಿಯಲ್ಲಿ ಶಾಶ್ವತ ನಿದ್ದೆಗೆ ಹೋಗಬೇಡಿ. ನಿಮ್ಮ ಬುದ್ಧಿವಂತಿಕೆಯನ್ನು ಈ ಪ್ರಪಂಚಕ್ಕೆ ಹಂಚಿ ಹೋಗಿ ಎಂದು.
ಈ ಪ್ರಪಂಚವನ್ನು ಬಿಡುವ ಮೊದಲು ನಿಮ್ಮಲ್ಲಿಯ ಒಳ್ಳೆಯತನ, ಮೇಧಾವಿತನ, ಬುದ್ಧಿವಂತಿಕೆ ಎಲ್ಲವನ್ನು ಪ್ರಪಂಚದ ಜನರಿಗೆ ಹಂಚಿ ಹೋಗಿ. ನಿಮ್ಮ ಒಳ್ಳೆಯ ಆಲೋಚನೆಗಳನ್ನು ಆಚರಣೆಯಲ್ಲಿ ತನ್ನಿ. ನಿಮ್ಮಲ್ಲಿಯ ಜ್ಞಾನವನ್ನು ನಾಲ್ಕು ಜನರಿಗೆ ಹಂಚಿ. ನಿಮ್ಮ ಒಳ್ಳೆಯತನವನ್ನು ನಾಲ್ಕು ಜನರಿಗೆ ತೋರಿಸಿ. ನಿಮ್ಮ ಪ್ರೀತಿ ಪ್ರೇಮವನ್ನು ಒಂದಷ್ಟು ಜನಕ್ಕೆ ಹಂಚಿ ಹೋಗಿ. ಯಾವುದನ್ನು ಬಚ್ಚಿಟ್ಟುಕೊಂಡು ಹೋಗಬೇಡಿ. ಎಲ್ಲವನ್ನು ಇಲ್ಲಿಯೇ ಖಾಲಿ ಮಾಡಿ ಹೋಗಿ ಎಂದು. ಈ ಪ್ರಪಂಚ ನನಗೇನು ಕೊಟ್ಟಿದೆ ಎಂದಲ್ಲ, ಈ ಪ್ರಪಂಚಕ್ಕೆ ನಾನೇನು ಕೊಟ್ಟಿದ್ದೇನೆ ಎಂದು ಪ್ರಶ್ನಿಸಿಕೊಳ್ಳಿ. ಡೈ ಎಂಪ್ಟಿ ಸಣ್ಣ ಪುಸ್ತಕವೇ, ಆದರೆ ಅದ್ಭುತವಾದದ್ದು. ಧನ್ಯವಾದಗಳು.